ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನಾನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೊದಲಿದ್ದೆ. ಸುಮಾರು ನಮಗೆ ನಗರಸಭೆಯ ಸಂಬಂಧಪಟ್ಟಂಥ ಈ ಆಸ್ತಿ ನಂಬರ್ 4495, ಈ ಆಸ್ತಿಯನ್ನು 1 ಎಕರೆ 7 ಗುಂಟೆ ಈ ಜಮೀನನ್ನು ನಮ್ಮ ತಾಲೂಕಾ ಪಂಚಾಯತಿಯ ಕಾರ್ಯಾಲಯಕ್ಕೆ ನಗರಸಭೆ ವತಿಯಿಂದ ನಮಗೆ ಕೊಟ್ಟಿದ್ದರು. ಈ ಜಾಗದಲ್ಲಿ ನಾವು ಸರ್ವೆ ಮಾಡಿಸ್ಲಿಕ್ಕಾಗಿ ಒಂದು ಎರಡು ಮೂರು ಕಡೆ ಅತಿಕ್ರಮಣ ಆಗಿದ್ದು ಕಂಡು ಬಂದಿತ್ತು. ಈ ಅತಿಕ್ರಮಣ ತೆರವುಗೊಳಿಸ್ಬೇಕಂತ ಸುಮಾರು 2-2.5 ತಿಂಗಳಿಂದ ನಾವು ಸತತವಾಗಿ ಬಂದು ಮಾರ್ಕೌಟ್ ಮಾಡಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಹೋಗಿದ್ವಿ. ಸರ್ಕಾರದಿಂದ ಈಗಾಗಲೇ ಕಟ್ಟಡ ರಚನೆಗೆ ನಮ್ಗೆ ಅನುದಾನ ಕೂಡ ಬಿಡುಗಡೆ ಆಗೈತಿ. ಇದನ್ನು ಕಟ್ಟಡ ಕಟ್ಟಬೇಕಾದಾಗ ನಮ್ಗೆ ಚಕ್ಬಂದಿ ಕ್ಲಿಯರ್ ಮಾಡ್ಕೊಂಡು, ನಿಮ್ಮ ಸೈಟ್ ಕ್ಲಿಯರ್ ಮಾಡಿಕೊಂಡು, ಅದನ್ನು ಹಸ್ತಾಂತರ ಮಾಡ್ಕೊಂಡು ಕಟ್ಟಡ ಕಟ್ಟಲಿಕ್ಕೆ ಸೂಚನೆ ಬಂದ ಪ್ರಕಾರ ಇವತ್ತು ನೀವು ಕಾರ್ಯಾಚರಣೆ ಮಾಡ್ಲಿಕ್ಕತ್ತೀವಿ. ಇವತ್ತು ಕಾರ್ಯಾಚರಣೆಯಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಕಂಪೌಂಡ್ಗಳನ್ನು, ಒಂದೆರಡು ತಗಡಿನ ಶೆಡ್ಗಳನ್ನು ಕ್ಲಿಯರ್ ಮಾಡೀವಿ. ಇನ್ನು ಉಳಿದಂಥ ಒಂದು ಎರಡು ಕುಟುಂಬಗಳು ವಾಸವಾಗಿ ಅದಾವ. ಅವರು ಒಂದು ದಿವಸ ಕಾಲಾವಕಾಶ ಕೇಳಿದ್ರಿಂದ, ಈಗ ಸಮಯ 6 ಗಂಟೆ ಆಗಿದ್ದರಿಂದ ಹೊತ್ತು ಮುಳುಗಿದ ಮೇಲೆ ಅವ್ರು ಕಾಮಗಾರಿ ಮಾಡಬಾರ್ದಂತ ನಿರ್ದೇಶನ ಇರೋದ್ರಿಂದ ಸೋಮವಾರವರೆಗೆ ಅವ್ರಿಗೆ ಕಾಲಾವಕಾಶ ಕೊಟ್ಟು, ಸೋಮವಾರ ಬೆಳಗ್ಗೆ ಅವ್ರು ತಕ್ಕೊಳ್ಳಿಲ್ಲ ಅಂದ್ರೆ ಮತ್ತು ಸೋಮವಾರ ಬೆಳಗ್ಗೆ ನಾವಾಗೆ ಬಂದು ಇದನ್ನು ಎಲ್ಲ ತೆರವುಗೊಳಿಸಿ ಕ್ಲಿಯರ್ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ತಮಗೆಲ್ಲ ಗೊತ್ತಿರುವಂಗೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಈಗಾಗಲೇ ಚರ್ಚಿಸಿದಂತೆ ರಸ್ತೆ ಮೇಲೆ ಮತ್ತು ಸರ್ಕಾರಿ ಜಾಗಗಳಲ್ಲಿ ಏನೇನು ಅತಿಕ್ರಮಣಗಳನ್ನು ಮಾಡ್ಕೊಂಡಾರ, ಆ ಅತಿಕ್ರಮಗಳನ್ನು ತೆರಲಿಕ್ಕೆ ನಾವು ಈಗಾಗಲೇ ಕ್ರಮ ಮಾಡ್ಕೊಂಡಿದ್ದೀವಿ. ಈಗ ಮಾಡಾಕತ್ತೀವಿ. ಸರ್ವೆ ಕಾರ್ಯ ನಡೆದದ. ಸರ್ವೆ ಆದ ತಕ್ಷಣ ನಾವು ಅದನ್ನು ಮಾರ್ಕೌಟ್ ಮಾಡಿ ಅವ್ರಿಗೆ ತಿಳಿಸ್ತೀವಿ. ನೀವು ಎನ್ಕ್ರೋಚ್ಮೆಂಟ್ ಆಗೈತಿ, ತಾವು ತಗೊಳ್ರಿ ಅಂತೇಳಿ ನಾವು ಮೊದಲು ತಿಳಿಸ್ತೀವಿ. ಅವ್ರಿಗೆ ಒಂದಿಷ್ಟು ಅವಕಾಶಗಳನ್ನು ಕೊಡ್ತೀವಿ. ಅವ್ರು ತಗೊಂಡ್ರೆ ಸರಿ, ಇಲ್ಲದೇ ಇದ್ರೆ ನಾವು ಅದನ್ನು ನಮ್ಮ ನಗರಸಭೆ ಸಿಬ್ಬಂದಿ ಮತ್ತು ಯಂತ್ರೋಪಕರಣಗಳ ಸಹಾಯದಿಂದ ಅದನ್ನು ನಾವು ತೆರವುಗೊಳಿಸೋಕೆ ಕ್ರಮ ಮಾಡ್ತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಅದು ಅವ್ರಿಗೆ 2-2.5 ತಿಂಗಳಿಂದ ನಾವು ಅಲ್ಲಿ ಯಾರು ಅತಿಕ್ರಮಣ ಮಾಡ್ಯಾರ ಅವರಿಗೆ ಸರ್ವೆ ಮಾಡೋಕ್ಕಿಂತ ಮುಂಚೆನೇ ನೋಟಿಸ್ ಜಾರಿ ಮಾಡಿ, ಸರ್ವೆ ಮಾಡಿ, ಆ ನಂತರ ಅದನ್ನು ಅತಿಕ್ರಮಣ ಗುರುತಿಸಿ ಇಷ್ಟು ಅತಿಕ್ರಮಣ ಆಗೈತಿ ಅಂತೇಳಿ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿದ್ವಿ. ಅವರು ನಾವೇ ತಳ್ಕೊತೀವಿ ಅಂತಲೂ ವಿನಂತಿ ಮಾಡ್ಕೊಂಡಿದ್ರು ನಮಗೆ ಮತ್ತು ನಮ್ಮ ಯುವ ಸಾಹೇಬರಿಗೆ. ಬಟ್ ಇಲ್ಲಿವರೆಗೆ ಅವ್ರು ತೆಗಿಲಿಲ್ಲ ಅಂದಮೇಲೆ ನಾವು ಇವತ್ತಿನ ದಿವಸ ಬಂದು ಈ ಕಾರ್ಯಾಚರಣೆ ಮಾಡೀವಿ. ಈ ಕಾರ್ಯಾಚರಣೆ ಮುಂದುವರಿತೈತಿ. ಮುಂದಿನ ದಿನಗಳಲ್ಲಿ ನಗರದಲ್ಲಿ ಏನೇನು ಎಲ್ಲೆಲ್ಲಿ ಅತಿಕ್ರಮಣಗಳು ಮಾಡ್ಯಾವ ಅದನ್ನು ನಾವು ತೆರವುಗೊಳಿಸ್ತೀವಿ ಅಂತೇಳಿ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
6 ಗಂಟೆ ಆಗ್ತದೆ. ಈಗ ನಾವು ಹೇಳಿದ್ನಲ್ಲ ನಿಮ್ಗೆ, ಈಗ ನಾಳೆ ಸಾಮಾನು ಕ್ಲಿಯರ್ ಮಾಡ್ತಾರೆ. ನಿಮ್ಗೆ ಸೋಮವಾರ ತನಕ ಕಾಲಾವಕಾಶ ಐತಿ. ಸೋಮವಾರ ಬೆಳಗ್ಗೆ ಏನಾದ್ರೆ ನಿಮ್ಮ ಸರಂಜಾಮು ತಕೊಂಡು ನಿಮ್ಮ ಅತಿಕ್ರಮಣ, ನಿಮ್ಮ ಮೇಲ್ ಸ್ಟ್ರಕ್ಚರ್ ಬಿಟ್ಟು ಎಷ್ಟು ಅತಿಕ್ರಮಣ ಆಗೈತಿ ಅದನ್ನು ಕ್ಲಿಯರ್ ಮಾಡ್ತೀವಿ. ನೀವಾಗೆ ತಗೊಂಡು ಸಹಕಾರ ಕೊಟ್ರೆ ನಾವೊಂದು ಸ್ಥಿತಿ ಬಿಡೋಣ. ಅನಿವಾರ್ಯತೆ ಸೋಮವಾರ ತಗೊಳ್ಳಿಲ್ಲ ಮತ್ತೆ ಅಂದ್ರೆ ಬೇರೆ ಸಮಸ್ಯೆಗಳನ್ನ ಹೇಳಕತ್ತಂದ್ರೆ ಅನಿವಾರ್ಯ ನಾವೇನು ಮಾಡ್ತೀವಿ. ಯಾಕಂದ್ರೆ ಈ ನಿಮ್ಮದು ಕಾಂಪೌಂಡ್ ಹೋಗುತ್ತಾ, ಈ ಒಂದು ಶೆಡ್ನಾಗ ಮನೆ ಇದ್ದವ್ರದ್ದು ಹೋಗುತ್ತೆ. ಅವ್ರಿಗೂ ವಿನಂತಿ ಮಾಡ್ಕೊಂಡ್ಬಂದು ನಿಮಗೂ ಬಂದಿದೆ. ಯಾರೇ ಕುಟುಂಬಗಳಿಗೆ ತೊಂದರೆ ಇಲ್ಲ, ಅವ್ರು ಕ್ಲಿಯರ್ ಮಾಡಿ. ಅದಕ್ಕೆ ಸ್ವಲ್ಪ ಸೋಮವಾರ ಬೆಳಗ್ಗೆ ಅಂದ್ರೆ ಕ್ಲಿಯರ್ ನಿಮ್ಮ ಸಾಮಾನು ತಗೊಂಡು ಹಾಂ, ಮತ್ತೆ ಮತ್ತೆ ಕ್ವಶನ್ ಮಾಡ್ಬೇಡ.
ಮತ್ತೆ ಹೇಳಿಲ್ಲ ಅದು ಇದು ಅನ್ಬೇಡ. ಹಾಂ, ಈಗ ಹೇಳಿ.
ತಾವು ಸರ್ಕಾರ ಕೊಟ್ಟು ಮಾಡಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.